ನೀ ಮಾಡ್ತೀಯ?
ಇನ್ಯಾರು ಇನ್ಯಾರು ನಾ ಮಾಡಲ್ವಾ?
ಹೌದೌದು, ನಾ ಏನು ಮಾಡಂಗಿಲ್ಲ ನೀನ.
ಪ್ರೂಫ್ ಐತೆ. ಹ್ಞೂ, ಪ್ರೂಫ್ ಐತೆ ನನ್ನ ಹತ್ರ.
ಅಪರೂಪಕ್ಕೆ ಮೂಡ್ ಬಂದಾಗ ಒಂಚೂರು ಮಾಡ್ತೀಯ ಅಷ್ಟೇ.
ನಿಮ್ಮ ಅಮ್ಮಂಗೆ ಕಮೆಂಟ್ ಹಾಕಕ್ಕೆ ಕೇಳ್ತೀನಿ ತಡಿ.
ಹೌದೌದೌದೌದು.
ಅಳಿಯ ಮಾಡ್ತಾನೆ ಇಲ್ವಾ ಕೆಲಸ ಅಂತ ಕಮೆಂಟ್ ಮಾಡಕ್ಕೆ. ಡೈಲಿ ಕಾರಲ್ಲಿ ಹೋಗೋಕ್ಕಾಗಲ್ಲ, ಮಳೆ ಬತ್ತೈತೆ ಅಂತ. ಯಾಕಂದರೆ ನಮ್ಮ ಅಪ್ಪ ಏನು ಕುಬೇರ ಅಲ್ಲ, ಕುಬೇರ ಆಗಿದ್ರೆ ಕೆಲಸಕ್ಕೆ ಹೋಗ್ತಾರಿಲ್ಲ.
ಭಯದಲ್ಲೂ ಜನಿಸುವ ಪ್ರೀತಿಯೇ ಶಾಶ್ವತ.
Hello friends, welcome to Agastya vlog. Actually ಇವತ್ತು ಬೇಗ ಎದ್ದಿದ್ದೀನಿ. ಬೇಗ ಅಂದರೆ ಏನು, 6:30 5:30ಗೆಲ್ಲ ಎದ್ದಿಲ್ಲ, ಒಂದು 7:30ಗೆ ಎದ್ದಿದ್ದೀನಿ. ಸೊ ಮೇಡಮ್ ಅವ್ರು ಎದ್ದು ಕೂತಿದ್ದಾರೆ. ಇಲ್ಲಿ ನೋಡಿ, ಕಣ್ಣು ಮುಚ್ಕೊಂಡಿದ್ದಾರೆ. ಕಣ್ಣು ಕಣ್ಣು ಬೇರೆ ತೆಗೀರಿ, ನಿಮ್ಮ ಕಣ್ಣನ್ನು ತೆಗೆದು ತೋರಿಸಿ.
ತೋರ್ಸೋದಿಲ್ಲ.
ಹಲೋ ಫ್ರೆಂಡ್ಸ್ ಅನ್ನಿ, ಆಯಿತು.
Hello friends.
So ಬೆಳಗ್ಗೆ ಹೊತ್ತು ಈಗ ನಮ್ಮ ಮೇಡಮ್ ಅವರು ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ. ಇವತ್ತು ತಿಂಡಿ ಅದು ಯಾವ ಥರ ಇದೆ ಅಂತ ಅವ್ರ ಬಾಯಲ್ಲೇ ಕೇಳ್ತೀವಿ. ಅಂದರೆ ಮೋಸ್ಟ್ಲಿ ಈ ಮ್ಯಾಗಿ ಮ್ಯಾನುಫ್ಯಾಕ್ಚರ್ ಮಾಡಿರೋರ್ಗೂ ಈ ಐಡಿಯಾ ಇರಲ್ಲ, ಆ ಥರ ಮ್ಯಾಗಿ ಮಾಡಿದ್ದಾರೆ. ಬನ್ನಿ ಮೇಡಮ್, ಯಾವ ಥರ ಮ್ಯಾಗಿ ಮಾಡಿದ್ದೀರ ತೋರಿಸಿ.
ಏನ್ ಗೊತ್ತಾ, ದಿನ ಅದನ್ನ ಸೇಮ್ ಮಾಡ್ತೇನಂತ ಕಾಂದ, ಟೊಮೆಟೊ, ಖಾರ, ಅಲ್ಲ, ಬೆಳ್ಳುಳ್ಳಿ ಏನೇನಿಲ್ಲ ಎಲ್ಲಾನು ಹಾಕ್ಬಿಟ್ಟೆ.
ನೋಡಿ ಫ್ರೆಂಡ್ಸ್, ಹೆಂಗ್ ಮಾಡಿದ್ದಾರೆ ಅಂದರೆ,
ಬಟ್ ಎಷ್ಟು ಚಂದ ಕಾಣತತ್ಲ ನೋಡಕ್ ನೋಡು.
ಅದು ಅಲ್ಲದೆ ಇದ್ರಲ್ಲಿ ಟ್ವಿಸ್ಟ್ ಏನು ಗೊತ್ತಾ, ಫಸ್ಟ್ ಸಪ್ರೇಟಾಗಿ ಮ್ಯಾಗಿನ ಬೇಯಿಸ್ಕೊಂಡಿದ್ದಾರೆ.
ಹೌದು ನೋಡಿ ಗೈಸ್, ಇವ್ರಿಗೆ ಮ್ಯಾಗಿ ತಿಂದ ಅಭ್ಯಾಸ ಇದ್ರೆ ಗೊತ್ತಾಗ್ತಿತ್ತು.
ಸಾವಿತ್ರಮ್ಮ ಸಾವಿತ್ರಮ್ಮ, ಎಂಥ ಮಗಳಿಗೆ ಜನ್ಮ ಕೊಟ್ಬಿಟ್ಟಮ್ಮ,
ಅವ್ರ ಹೆಸರ ಇಟ್ಬಿಟ್ಟಾರ ರತ್ನ ಅಂತೇಳಿ.
ಇಂಥ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ನಮಗೆ ತಿನ್ನಿಸ್ತಾ ಇದಾರೆ ನೋಡಿ. ನಮ್ಮ ಮೇಲೆ ಎಕ್ಸ್ಪೆರಿಮೆಂಟು ಅದೊಂದು ಬೇರೆ ಇದೆ.
ನೋಡ್ತೀಯ ನೋಡ್ತೀಯ ನೋಡ್ತೀಯ.
ಚೆನ್ನಾಗಿರುತ್ತೆ, ಬಟ್ ಸಪ್ರೇಟು ಬೇಯಿಸ್ಬಿಟ್ಟು ಮಿಕ್ಸ್ ಮಾಡಿದ್ರಲ್ಲ ಒಳಗೆ, ಚಿತ್ರಾನ್ನ ಹುಳಿಯನ್ನ ಮಿಕ್ಸ್ ಮಾಡಲ್ವಾ, ಆ ಥರ ಮಿಕ್ಸ್ ಮಾಡಿದ್ದಾಳೆ. ಅದಕ್ಕೆ ನೋಡ್ಬೇಕೀಗ ಹೆಂಗೈತೆ.
ಏನ್ ಗೊತ್ತಾ ಗೈಸ್, ಇವ್ರಿಗೆ ಮ್ಯಾಗಿ ತಿಂದ ರೂಢಿ ಇಲ್ಲ. ಅಪರೂಪಕ್ಕೊಂದು ತಿಂತಾರಂತ ಇವ್ರಿಗೆ ಮ್ಯಾಗಿ ಬೈಸ್ ಮಾಡ್ಕೋತಾರಂತ ಗೊತ್ತಿಲ್ಲ ಗೈಸ್. ಏನ್ ಜನನು ಬರೇ ಮುದ್ದೆ ತಿನ್ನೋದು ಮಾತ್ರ.
ಅಯ್ಯಪ್ಪ, ಈಗ ಅಲ್ಲಲ್ಲ, ಈಗ ಮ್ಯಾಗಿ ಅಂತಿರೋದನ್ನು 2 ಮಿನಿಟ್ಸ್ ಮ್ಯಾಗಿ ಅಂತ ಅವರೇ ಹಾಕೋರೆ.
ನಾ 5 ಮಿನಿಟ್ಸ್ ಮ್ಯಾಗಿ ಮಾಡತ್ತೇನೆ.
ಕೂತ ತಕ್ಷಣ ಮಸಾಲೆ ಹಾಕ್ಬಿಟ್ಟು ಟಕ್ ಅಂತ ಹಾಕ್ತಾರೆ, ಮುಗೀತು, ರೆಡಿ. ಅದರಲ್ಲಿ ಈ ಥರ ಸಪ್ರೇಟ್ ಬೇಯಿಸ್ಕೊಂಡು.
ಅದಕ್ಕೆ ಹೇಳೋದು ಫಾರಿನಲ್ಲಿ ಹುಟ್ಟಿ ಹೆಂಗ್ ಆಡ್ತೀಯ ನೀನು ಅಂತ.
ಮತ್ತೆ ಇವರು ನಮ್ಮ ಮೇಡಮ್ ಅವರು ಅಡುಗೆಗಿಟ್ರೆ ಒಂದೊಂದು ಸಕ್ಕತ್ತಾಗಿ ಮಾಡ್ತಾರೆ. ಬಟ್ ಕೆಲಸ ಎಷ್ಟಿರುತ್ತೆ ಅಂದರೆ, ಒಂದು ಮಾಡಕ್ಕೆ ಇಲ್ಲಿ ನೋಡಿ ಹಂಗೆ ಹೊಂಟವ್ರು, ರೆಡಿ ಆಯ್ತಾ, ಇದೆಲ್ಲ ಕಟ್ ಮಾಡಿ ಈರುಳ್ಳಿದು ಈ ಪ್ಯಾಕೆಟು ಎಲ್ಲ ಬಿಟ್ರು. ಇಲ್ಲಿ ನೋಡಿ ಅರ್ಧ ಪಾತ್ರೆ ಹೆಂಗೈತೆ, ಇಲ್ಲಿ ನೋಡಿ ಎಲ್ಲ ಎಲ್ಲ ಅರ್ಧಂಬರ್ಧ.
ಏ ನೀ ಸುಳ್ಳ ಸುಳ್ಳ ಹೇಳ್ಬೇಡ, ನಮ್ಮ ನೋಡ್ತಿರ್ತಾರೆ, ಬೈತಾರ ನನ್ನ.
ಎಲ್ಲ ಅರ್ಧ ಬರ್ಧ ಕೆಲಸ ಮಾಡ್ತಾರೆ.
ನಾ ಮಾಡ್ಲಿಲ್ಲ ಅಂದ್ರೆ ನೀ ಮಾಡ್ತೀನಿ ನೋಡ.
ಇನ್ಯಾರು ಇನ್ಯಾರು ನಾ ಮಾಡಲ್ವಾ?
ಹೌದೌದು, ಏನು ಮಾಡಂಗಿಲ್ಲ ನೀನ.
ಪ್ರೂಫ್ ಐತೆ. ಹ್ಞೂ, ಪ್ರೂಫ್ ಐತೆ ನನ್ನ ಹತ್ರ.
ಅಪರೂಪಕ್ಕೆ ಮೂಡ್ ಬಂದಾಗ ಒಂಚೂರು ಮಾಡ್ತೀಯ ಅಷ್ಟೇ.
ನಿಮ್ಮ ಅಮ್ಮಂಗೆ ಕಮೆಂಟ್ ಹಾಕಕ್ಕೆ ಕೇಳ್ತೀನಿ ತಡಿ.
ಹೌದೌದೌದೌದು.
ಅಳಿಯ ಮಾಡ್ತಾನೆ ಇಲ್ವಾ ಕೆಲಸ ಅಂತ ಕಮೆಂಟ್ ಮಾಡಕ್ಕೆ.
ಹ್ಮ್.
ಸೊ ಈಗ ನಾನೀಗ ಇಲ್ಲಿ ಪಪ್ಪಾಯ ಇದೆ. ನಾನು ಡೈಲಿ ಒಂದೊಂದು ಹಣ್ಣು, ಅಂದರೆ ಒಂದೇ ಅಂತ ಏನಿಲ್ಲ, ಒಂದಿನ ಆ್ಯಪಲ್ ಆದರೆ ಇನ್ನೊಂದಿನ ಪಪ್ಪಾಯ. ಸೊ ಒಂದು ಹಣ್ಣು ತಂದರೆ ನಾನು ಅದು 2 ದಿನ ಇಟ್ಕೋತೀನಿ, 2 ದಿನ ತಿಂತೀನಿ.
ಸರಿ.
ಸೊ ಅಂದರೆ ಡಯಟು ಅಂದ ತಕ್ಷಣ ನಾವೇನು ಫುಲ್ಲು ಎಲ್ಲ ಬಿಟ್ಬಿಡಿ ಅಂತಲ್ಲ, ನಮ್ಗೆ ಏನು ಬೇಕು ಈಗ ನೋಡಿ, ಉಪ್ಪು ಖಾರ ಹುಳಿ ಇವೆಲ್ಲ ಮನುಷ್ಯಂಗೆ ಬೇಕಾಗಿರೋದೆ. ಸೊ ನಾವೇನು ಮಾಡ್ತೀವಿ ಈಗ ಸಿಂಪಲ್, ಸಕ್ಕರೆ ಮತ್ತು ಖಾರ ಸ್ವಲ್ಪ, ಸಕ್ಕರೆ ಪೂರ ಬಿಟ್ಬಿಟ್ಟಿದ್ದೀವಿ, ಖಾರ ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಬಿಟ್ಟಿದ್ದೀವಿ ಅಷ್ಟೇ. ಅದು ಬಿಟ್ಟರೆ ಅಂಥದ್ದೇನು ಯಥೇಚ್ಛವಾಗಿ ಡಯಟು ಅಂತ ಮಾಡ್ತಿಲ್ಲ.
ಹೌದು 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 ಹೌದು.
ಯಾಕಂದರೆ ಮನುಷ್ಯನ ಬಾಡಿಗೆ ಎಲ್ಲ ಬೇಕು. ಸೊ ಅದರಿಂದ ನಾವು ಎಲ್ಲ ಥರ ತಿಂತಾ ಇದೀವಿ, ಬಟ್ ಪೂರಾ ಝೀರೋ ನಿಲ್ಲು ಸಕ್ಕರೆ, ಶುಗರ್ ಅಂತೂ ನಿಲ್ಲಿಸ್ಬಿಟ್ಟಿದ್ದೀವಿ.
ಕರೆ ಕರೆ.
ಸೊ ನೀವು ಮನೇಲೆ ಟ್ರೈ ಮಾಡಿ, ಬಟ್ ಟ್ರೈ ಮಾಡಿ ಅಂದ ತಕ್ಷಣ ಎಲ್ಲ ಬಿಡಬೇಡಿ, ಚೆನ್ನಾಗಿ ತಿನ್ನಿ ಉಣ್ಣಿ. ಬಟ್ ಯಾವ್ದು ತಿನ್ನಬೇಕು ಅದನ್ನು ನೀವು ಫೋಕಸ್ ಕೊಡಿ. ಹೊರಗಡೆದಂತೂ ಕಂಟ್ರೋಲ್ ಮಾಡ್ಬಿಡಿ. ಈ ಜಂಕ್ ಫ್ರೂಟ್ಸು, ಈ ಮೇನ್ ಎಸ್ಪೆಷಲಿ ಅಂತೂ ಈ ಗೋಬಿ ಮತ್ತು ನೂಡಲ್ಸು ಮತ್ತು ಈ ಏನಿದು ಈ ಕ್ರಿಸ್ಪಿ ಏನೇನು ಕರ್ದಿರ್ತಾರಲ್ಲ, ಕರ್ದಿರೋದಂತೂ ತಿನ್ಬೇಡಿ.
ಗೋಬಿ, ಸಮೋಸ, ಕಚೋರಿ
ನಮ್ಮ ಮೇಡಮ್ ಅವ್ರು ಹಂಗೆ ತಿಂದು ತಿಂದು ನೋಡಿ, ತಿಂದು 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 ಊದ್ಕೊಬಿಡು.
ತಿಂದ್ ತಿಂದ ಬೆಳ್ಳಗಾಗತನ್ನ.
ಸೊ ಬನ್ನಿ ನೆಕ್ಸ್ಟು ನಾನೀಗ ಹಾಂ
ಎಸ್ ಗೈಸ್, ಹೆಲ್ದಿ ತಿನ್ನೋದ್ರಿಂದ ಸ್ಕಿನ್ ಮಸ್ತ್ ಇರ್ತೈತಿ. ಅದಕ್ಕೆ ಆರ್ಯ ಅವ್ರ ಸ್ಕಿನ್ ಅನ್ನ ಉದಾಹರಣೆ ಮಿಂಚಾತರು. ನಮ್ದೆಲ್ಲ ಗುಳಿ ಗುಳಿ.
ಒಬ್ಬೊಬ್ಬ ನಾ ಬೈ ಬರ್ತೆ ಕಲರ್ ಐತಿ
ಯಾರು ಒಪ್ಕೊಂಡು ಹೆಲ್ದಿ ತಿನ್ನೋದ್ರಿಂದ ಸ್ಕಿನ್ ಇಂಪ್ರೂವ್ ಆಗುದಿಲ್ಲ.
ಆಗುತ್ತೆ, ಬಟ್ ಬೈ ಬರ್ತೆ ಕಲರ್ ಇದ್ರೆ ಇನ್ನೂ ಯಥೇಚ್ಛವಾಗಿ ಆಗುತ್ತೆ ಅಂತ. ಸೊ ಈಗ ನಾನೀಗ ಬೆಳಗ್ಗೆ ಎದ್ದು ಈಗ ವರ್ಕೌಟ್ ಆಯಿತು, ಈಗ ಹಣ್ಣು ತಿಂದ್ಬಿಟ್ಟು ಬೇಗ ಬೇಗ ಚಲೋ ಅಂತ ಬೇಗ ಹೋಗೋದ ಆಫೀಸ್ಗೆ.
ಮ್ಯಾಗಿ ತಿಂತಾರೆ.
ನೋಡಿ ನೋಡಿ ನಮ್ಮ ಮನೆ ಬರೋ ಹೆಂಗಿರುತ್ತೆ ಅಂದರೆ, ಮೋಸ್ಟ್ಲಿ ನಾನು ಕೆಲ್ಸಕ್ಕೆ ಹೋಗೋದು ಆ ಪ್ರಕೃತಿಗೂ ಆ ದೇವ್ರಿಗೂ ಇಷ್ಟ ಇಲ್ಲ ಅಂತ. ನೋಡಿ ಯಾವ ಲೆವೆಲ್ಗೆ ಮಳೆ ಕಾಣಿಸ್ತಿರ್ಬೋದು. ಮತ್ತು ಡೈಲಿ ಕಾರಲ್ಲಿ ಹೋಗೋಕ್ಕಾಗಲ್ಲ, ಮಳೆ ಬತ್ತೈತೆ ಅಂತ. ಯಾಕಂದರೆ ನಮ್ಮ ಅಪ್ಪ ಏನು ಕುಬೇರ ಅಲ್ಲ, ಕುಬೇರ ಆಗಿದ್ರೆ ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ. ಆಣೆಕಲ್ ಮಳೆ ಇದ್ದಂಗೆ ಐತೆ. ಸೊ ಆ ಪ್ರಕೃತಿಗೂ ನಾನು ಕೆಲ್ಸಕ್ಕೆ ಹೋಗೋದು ಇಷ್ಟ ಇಲ್ಲ ಅಂತ ಅನ್ಸುತ್ತೆ ನೋಡಿ. ಆ್ಯಕ್ಚುಲಿ 10 ಗಂಟೆಗೆ ಆಫೀಸಲ್ಲಿ ಇರಬೇಕಿತ್ತು ನಾನು. ಇವತ್ತೇನಾಯಿತು ಅಂದರೆ ನನ್ನ ಬೈಕ್ದು ಕ್ಲಚ್ ಕಟ್ಟಾಗೋಯ್ತು. ಸೊ ಅದು ಕ್ಲಚ್ಗೆ ಆನ್ಲೈನು ಫೋನ್ ಮಾಡಿ ಮೆಕ್ಯಾನಿಕ್ ಫೋನ್ ಮಾಡಿದೆ, ಅವ್ರು ಬಂತಿದ್ರು. ಸೊ ಅವ್ರು ಬರ್ತಾರೆ ಅಂತ ವೆಯ್ಟ್ ಮಾಡ್ತಿದ್ನಲ್ಲ, 12:30 ಆಯಿತು. ಸೊ ಇನ್ನೇನೆಲ್ಲ ರೆಡಿಯಾಗಿ ಹೋಗೋದು ಅನ್ನೋಷ್ಟರಲ್ಲಿ ಹಿಂಗೆ ಮಳೆ ಸ್ಟಾರ್ಟ್ ಆಯಿತು. So sad.
ನೋಡಿ, ನಾನು ಆಫೀಸ್ಗೆ ಹೋಗಲಿಲ್ಲ ಅಂದರೆ ಮೇಡಮ್ ನೋಡಿ ಮನೆ ದೇವ್ರು ಎಷ್ಟು ಖುಷಿಯಾಗಿ ಕೂತವ್ರೆ, ತೋರ್ಸ್ಕತಿಲ್ಲ.
ಟೈಮ್ ಪಾಸ್ ಮಾಡಕ್ಕೆ
ಈಗ ಆಫೀಸ್ಗೆ ಹೋಗ್ತಾ ಇದ್ದೀನಿ ನೋಡಿ. ಇದು ನಮ್ಮ ಚೀತ, ನಮ್ಮ ಚೀತನ ಈಗ ತೆಗ್ದು ಚೀತದಲ್ಲಿ ಹೋಗೋದ ಅಂತ ಪ್ಲ್ಯಾನ್ ಹಾಕಿ ಕೊಡು. ಯಾವ ಲೆವೆಲ್ ಮಳೆ ಬಂತು ಅಂದರೆ ನೋಡಿ, ಕಾರು ಫುಲ್ಲು ಫುಲ್ ಕ್ಲೀನ್ ಆಗ್ಬಿಟ್ಟೈತೆ. ಮತ್ತು ಡೈಲಿ ಕಾರಲ್ಲಿ ಹೋಗೋಕ್ಕಾಗಲ್ಲ ಮಳೆ ಬರ್ತೈತೆ ಅಂತ. ಯಾಕಂದರೆ ನಮ್ಮ ಅಪ್ಪ ಏನು ಕುಬೇರ ಅಲ್ಲ, ಕುಬೇರ ಆಗಿದ್ರೆ ಕೆಲಸಕ್ಕೆ ಹೋಗ್ತಾ ಇರಲಿಲ್ಲ. ಸುಮ್ಮನೆ ಜೋಕ್ ಮಾಡಿದೆ. ಅದು ಇಲ್ಲಿ ನಮ್ಮ ಚೀತದಲ್ಲಿ ಹೋಗೋಷ್ಟರಲ್ಲೇ ಈ ಬೆಂಗಳೂರು ಟ್ರಾಫಿಕಲ್ಲಿ ಸಾಕಾಗೋಗುತ್ತೆ. ಇನ್ನು ಡೈಲಿ ಏನಾದ್ರು ಕಾರಲ್ಲಿ ಹೊಂಟೋದ್ರಂತೂ ಆ ಟ್ರಾಫಿಕಲ್ಲಿ ಈಗಿರೋ ಪೆಟ್ರೋಲ್ ರೇಟಲ್ಲಿ ಕಾರಲ್ಲಿ ಹೋಗ್ಬಿಟ್ರಂತೂ ಮುಗೀತು ಕತೆ. ಯಾವಾಗಲೂ ವೀಕ್ಲಿ ಒಂದು ಸತಿ ತೆಗಿಬೇಕಲ್ಲ, ಆ ಟೈಮಲ್ಲಿ ಮಾತ್ರ ಕಾರಲ್ಲಿ ಹೋದರೆ ಬೆಸ್ಟು. ಅದು ಬರಲ್ಲ, ಯಾವ ಲೆವೆಲ್ ಮಳೆ ಮಳೆ ಹೊಳೆ ಥರ ಆಗ್ತೈತೆ ಇತ್ತು.
ನೆನ್ಕೊಂಡು ಬಂದಿ.
ಅಯ್ಯೋ ನಿಂತಿದ್ದೆ, ಮಳೆ ನಿಲ್ತಲ್ಲ ಅಂತ ಬಿಟ್ಟೆ.
ಹಾಂ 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 ಹಾಂ
ಸೈಕ್ಲೋನ್ ಗೊತ್ತಲ್ಲ, ಟ್ರಾಫಿಕ್ ಬೇರೆ, ಮಧ್ಯದಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದೀನಿ, ನಿಲ್ಲಕ್ಕಾಯ್ತಿಲ್ಲ.
ಹಾಂ ಹಾಂ
ಫುಲ್ ಜೋರು ಮಳೆ ನೋಡು ಯಾವ ಲೆವೆಲ್.
ಏ ಅದ ಪೂರಾ. ಹ್ಞೂ
ಸೊ ನಾ ಬೆಳಗ್ಗೆ ಹೋಗಿದ್ದು, ಇವಾಗ ನೋಡು ಸಂಜೆ ಆದ್ರೂ ಕ್ಲೈಮೇಟು ಹಂಗೆ ಐತೆ, ಮಳೆನೂ ಹಂಗೆ ಐತೆ.
ಹಾಂ ಹ್ಞೂ ಎಲ್ಲ ಫುಲ್ ನೆಂದು.
ಏನು 1 ಅವರ್ ಬೇಗ ಬರೋದ ಅಂತ ಹೋದೆ ನೋಡಿ, ಈಗ 6:30 ಹಂಗೈತಾ.
ಹ್ಞೂ ಪೂರಾ ಹಸಿ ಕಿಚಿ ಕಿಚಿ.
ಬೆಳಗ್ಗೆ ಹೋದಾಗಲೂ ಹಂಗೆ ಇತ್ತು, ಬೆಳಗ್ಗೆ ಆದರೂ ಅಷ್ಟು ನಿಂದಿರಲಿಲ್ಲ. ಇವಾಗ ನೋಡು ಫಸ್ಟಿಗೆ ಮಳೇಲಿ ನೆನ್ಕ ಬಂದಲ್ಲ, ಹೆವಿ ಫುಲ್ಲು ಒಳ್ಳೆ ಈ ಬಿದಿರು ಬೊಂಬೆಗಳೆಲ್ಲ ಫುಲ್ ನೆಟ್ಟಾಗ ಎಲ್ಲರೂ ನೇತಾಕಿರ್ತಾರಲ್ಲ, ಫುಲ್ ಜೋರು ಮಳೆ ಬಂದು ಹೆಂಗೆ ತೊಟ್ತಾ ಇರ್ತದೆ ನೀರು, ಆ ಲೆವೆಲ್ ನೆಂದ್ಬಿಟ್ಟಿದೆ.
ಹ್ಞೂ.
ಅದಕ್ಕೋಸ್ಕರ ಬೇಗ ಬಂದು ಡೈರೆಕ್ಟ್ ಸ್ನಾನನೇ ಮಾಡ್ಬಿಟ್ಟೆ. ಸೊ ಒಂದೊಂದು ದಿನ ಬೇಗ ಬರ್ತೀವಿ, ಇಲ್ಲ ಅಂದರೆ ಕೆಲಸದ್ದೇನೋ ಟಾರ್ಗೆಟ್ ಹಾಕೊಂಡು ಆಫೀಸ್ಗೆ ಹೋಗಿರ್ತೀವಿ. ಸೊ ಏನು ಬೇಜಾರು ತಿಳ್ಕೊಬೇಡಿ, ಸಿಕ್ತಂಗೆ ಮಿಸ್ಸಿ ಆಗಿದೆ ನಮ್ಮ ರೂಮೆಲ್ಲ. ಏನಕ್ಕಂದರೆ ಮಳೆಗಾಲ ಅಲ್ವಾ, ಮಳೆಗಾಲ ಅಂದರೆ ಒಣಗಾಕಕ್ಕೆ ಜಾಗನೇ ಇರಲ್ಲ. ಸೊ ಅದರಿಂದ ಎಲ್ಲ ಹಂಗೆ ಆಗ್ಬಿಟ್ಟಿದೆ. ಸೊ ಇನ್ನೇನು ಎಲ್ಲೆಲ್ಲಿ ಜಾಗ ಸಿಗುತ್ತೆ ಅಲ್ಲೇ ಒಣಗಾಕ್ಬೇಕು. ಸೊ ಏನು ಹೇಳಕ್ಕೆ ಬಂದೆ, ಆಫೀಸಲ್ಲೂ ಇವತ್ತೇನು ಅಂತ ಕೆಲಸ ಆಗಲಿಲ್ಲ. ನಾವು ಅಟ್ಲೀಸ್ಟು ಬೇಗ 1 ಅವರ್ ಮನೆಗೆ ಹೋದರೆ ನಮ್ಮ ಮನೆದೇವ್ರು ಇರ್ತಾರೆ, ಏನಾದ್ರು ಬಿಸಿ ಬಿಸಿಯಾಗಿ ಮಾಡ್ಕೊಡ್ತಾರೆ, ಉಣ್ಣಕ್ಕ ತಿನ್ನಕ್ಕ ಅನ್ಕೊಂಡು ಕುಡಿಯಾಕ ಅನ್ಕೊಂಡು ಬಂದ್ವಿ. ಅದು ನೋಡಿದ್ರೆ ಇದೇನೋ ಎಲ್ಲ ಉಲ್ಟಾ ಆಗೋಯ್ತು. ಅಂದರೆ ಉಲ್ಟಾ ಆಗೋಯ್ತು ಅಂದರೆ ಏನಿಲ್ಲ, 1 ಅವರ್ ಬೇಗನೆ ಬಂದೆ, ಬಟ್ ನಾರ್ಮಲಾಗಿ ಡೈಲಿ ಬರ್ತೀನಲ್ಲ ಆ ಥರ ಬರಲಿಲ್ಲ, ಫುಲ್ಲು ನೆನ್ಕೊ ಬಂದೆ. ಸೊ ಅದು ಇವಾಗ ಎಲ್ಲ ಬಟ್ಟೆ ಎಲ್ಲ ರಿಮೂವ್ ಮಾಡಿ ಸ್ನಾನ ಮಾಡ್ಕೊಂಡು ಈಗ ಕೂತಿದ್ದೀನಿ ನೋಡಿ. ಸೊ ಇವತ್ತೊಂಥರ ಏನು ಅರ್ಧಂಬರ್ಧ ಏನು ಕೆಲಸ ಅಷ್ಟು ಆಫೀಸಲ್ಲೂ ಆಗಲಿಲ್ಲ ನಾನು ಅನ್ಕೊಂಡಿದ್ದು. ಸೊ ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಏನೇನು ಬಿಸಿ ಬಿಸಿ ಕಾಫಿ ಕುಡ್ದು, ಚಹಾ ಕುಡ್ದು ಡೇ ಎಂಡ್ ಮಾಡಬೇಕು. ಸೊ ಒಂದೊಂದು ದಿನ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಇವತ್ತಿನ ನನ್ನ ಈ ಲೈಫ್ ಸ್ಟೈಲು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.